ನಮಸ್ಕಾರ ಮಾತೆರೆಗಳ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಗ್ರಾಹಕರ ಅಚ್ಚುಮೆಚ್ಚಿಗೆ ಪಾತ್ರರಾಗಿರುವ ನಮ್ಮ ನಿಮ್ಮೆಲ್ಲ ಪ್ರೀತಿಯ ಶೇಟ್ ಎಲೆಕ್ಟ್ರಾನಿಕ್ಸ್ ಇದರ ಇಪ್ಪತ್ತೆರಡನೆಯ ಲಕ್ಕಿ ಡ್ರಾಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲೊಂದಿಗೆ ನಮ್ಮ ಮುಖ್ಯ ಅತಿಥಿಯಾಗಿರುವ ಲಾಯರ್ ಜಗನ್ನಾಥ್ ರೈ ಸರ್, ತಾಲೂ ವಕೀಲ ಸಂಘದ ಅಧ್ಯಕ್ಷರು, ಇವರಿಗೆ ತುಷಿತಾ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇವೆ. ಇನ್ನೋರ್ವ ಅತಿಥಿ ಡಾಕ್ಟರ್ ದೀಪಕ್ ರೈ, ತಾಲೂಕು ಅಧಿಕಾರಿ, ಇವರು ಆರೋಗ್ಯ ಆರೋಗ್ಯ ಅಧಿಕಾರಿ, ತಾಲೂಕು ಆರೋಗ್ಯ ಅಧಿಕಾರಿ, ಇವರಿಗೆ ಮಧುಶ್ರೀ ಅವರು ಹೂಗುಚ್ಛ ನೀಡಿ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತೇನೆ. ಇನ್ನೋರ್ವ ಅತಿಥಿಯಾಗಿರುವ Rakesh Kumar, P W D contractor, ಇವರಿಗೆ ಹರ್ಷಿತಾ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮತ್ತು ನಮ್ಮ ಗ್ರಾಹಕರಾದ ಕೇಶವ್ ಇವರಿಗೂ ಕೂಡ ಹೂಗುಚ್ಛ ನೀಡಿ ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೊನೆಯದಾಗಿ ನಮ್ಮ ಪ್ರೀತಿಯ ರೂಪೇಶ್ ಶೇಟ್ ಹಾಗೂ ಪವಿತ್ರ ರೂಪೇಶ್ ಶೇಟ್ ನಮ್ಮೊಂದಿಗಿದ್ದಾರೆ, ಅವರಿಗೂ ಸ್ವಾಗತ. ಸೊ ನಾವು ಡೈರೆಕ್ಟಾಗಿ ಡ್ರಾ ಕಡೆ ಹೋಗ್ತಿದ್ದೇವೆ. ನಾವು ಗ್ರಾಹಕರಿಗೆ ಈ ಟೈಪ್ನ ರಿಸೀಟ್ ಕೊಟ್ಟಿರ್ತೇವೆ. ಇದರಲ್ಲಿ ಎರಡು ಸ್ಲಿಪ್ ಇರುತ್ತೆ, ಒಂದು ಗ್ರಾಹಕರ ಭಾಗದ್ದು, ಇನ್ನೊಂದು ಗ್ರಾಹಕರ ಸ್ವತಃವಾಗಿ ಇಲ್ಲಿ ಹಾಕಿರುವಂಥದ್ದು. ಸೊ ಇದರಲ್ಲಿ ಟೋಟಲ್ ಹನ್ನೊಂದು ಬಹುಮಾನ, ಹತ್ತು ಕಾನ್ಸಲೇಷನ್, ಒಂದು ಬಂಪರ್ ಡ್ರಾ ಜುಪಿಟರ್. ಸೊ ಮೊದಲ ಹತ್ತು ಡ್ರಾವನ್ನು ಇಲ್ಲಿ ನಡೆಸುವ ಸರ್. ಸೊ ಮೊದಲ ಡ್ರಾ ರಾಕೇಶ್ ರಾಕೇಶ್ ಕುಮಾರ್ ಸರ್ ಒಂದು ಮಿಕ್ಸ್ ಮಾಡಿ, ಜಸ್ಟ್
ಒಂದು ಸರಿ ಮಿಕ್ಸ್ ಮಾಡ್ತದೆ.
ಫುಲ್ ಮಿಕ್ಸ್ ಮಾಡ್ತಾರೆ.
ಎಷ್ಟು ಬುರಿಯದ ತೂವಪ್ಪನಕ ತೂವಪ್ಪನ
ಹಾಂ, ಸೊ ಮೊದಲನೇ ಚೀಟಿ ಬರಲ್ಲ, A G double five three two, ಮೊದಲ ಹತ್ತು ಕನ್ಸೋಲೇಷನ್ ಪ್ರೈಸ್. ಎರಡನೆಯದು A G five two five eight.
ತೆತ್ತ ಪೂರ ಲೆಕ್ಕ ನಾವು.
Mix. ಮೂರನೆಯ coupon A G three zero six three.
ಸರ್. ಗ್ರಾಹಕರಾದ ಕೇಶವ್ ಅವರು ಇಂಚು ಬಂದ್ಕೊಳ್ಳಿ ಸರ್, ಇಂಚು.
ಜನ ಜನ ಇಂಚೆ ಬಲ್ಲ ಬೆಸ್ಟ್.
ನಾಲ್ಕನೆಯದು ನಾನೊಂದು A G one eight zero seven. ಐದನೆಯದು A G three six seven zero. ಆರನೆಯ coupon A G zero seven six zero. ಏಳನೆಯದು A G three seven double zero. ಎಂಟನೆಯ coupon A G one nine four three. ಒಂಬತ್ತು ನಾನೊಂದು ಒಂಬತ್ತನೇ ಕೂಪನ್ ಇದು A G one two eight two.
ನನ್ನ ಒಂಚೂರು.
ಕೊನೆಯ ಕನ್ಸೋಲೇಷನ್ ಪ್ರೈಸ್ ಇದು A G three two four two. ಕೊನೆಯದಾಗಿ ನೀವು ಕಾದು ಕುಳಿತಿರುವ Jupiter Z X top end model.
ಸೊ ಇದರ ಡ್ರಾ ಅನ್ನು ಜಗನ್ನಾಥ ರೈ ಸರ್, ವಕೀಲ ಸಂಘದ ಅಧ್ಯಕ್ಷರು, ಇವರು ಮಾಡಬೇಕಾಗಿ ಕೇಳ್ಕೊಳ್ತೇನೆ ಸರ್. ಎಲ್ಲ ಮಿಕ್ಸ್ ಮಾಡಿ. ಸೊ ಇದು ಬಂಪರ್ ಡ್ರಾ ಸರ್. ಎಲ್ಲ ಟಾಪ್ ಬಾಟಮ್ ಮಿಕ್ಸ್ ಮಾಡಿ. ಸೊ ಆ ಅದೃಷ್ಟವಂತ
ಯಾರು ಅದೃಷ್ಟರಂತ ಅವರ ಅದೃಷ್ಟ ನಿರ್ಧಾರ, ನಾನೊಂದು ನಿಮಿತ್ತ ಮಾತ್ರ.
ಅವರ ಅದೃಷ್ಟ. Yes sir,
ನಿಮಗೆ ಗೌರವ ಕೊಟ್ಟದಕ್ಕಾಗಿ ನಿಮಗೆ ಧನ್ಯವಾದಗಳು.
yes sir, thank you. Full shuffle ಮಾಡಿ. ಆ ಅದೃಷ್ಟವಂತ Jupiter Z X model, top end model. ನೀವು ನೀವು ಓದಿ ಹೇಳಿ sir.
Two one three three
ಅದಲ್ಲ ಅದಲ್ಲ ಅಲ್ಲ ಎ ಜಿ ಎ ಜಿ
ಅಲ್ಲ ಮೇ ಏಜ್
A G zero five one three.
ಅಲ್ಲೇ ಟರ್ನ್ ಮಾಡಿ ಸರ್,
ಅಲ್ಲೇ ಟರ್ನ್ ಮಾಡಿ, ಅಲ್ಲೇ ಟರ್ನ್ ಮಾಡಿ,
Yes,
ಅಲ್ಲೇ ಟರ್ನ್ ಮಾಡಿ ಇಟ್ಕೊಳ್ಳಿ ಸರ್. ಝೂಮ್
ಮಾಡಿ.
ಇಲ್ಲ.
A G zero five one three. So ಇನ್ನೊಮ್ಮೆ ನಾನು ಕ್ಲೋಸ್ ಮಾಡಿದ್ದೇನೆ. Jupiter top end model bumper draw. ಇದು ಆ ಅದೃಷ್ಟಶಾಲಿ Jupiter top end model Z X model.
ಖುಷಿ ಆಗ್ತಾ ಉಂಟು. ಬಹುಶಃ ನಾನು ಎರಡನೇ ವರ್ಷ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು. ಈಗ ಚಿದಾನಂದ ಬೈಲಾಡಿ ಸರ್ ಕೂಡ ನಮ್ಮೊಟ್ಟಿಗೆ ಜಾಯ್ನ್ ಆದರು. ಅದೃಷ್ಟವಂತರು ಅದೃಷ್ಟವಂತರಾಗಿ ಮೂಡಿ ಮೂಡಿ ಬಂದಿದ್ದಾರೆ. ನಾನು ಶೇಟ್ ಅವರು ನನ್ನನ್ನು ಕರೆದಾಗ ನನಗೆ ತುಂಬ ಅಭಿಮಾನ ಆಯಿತು. ನಾನು ಅವರ ಕೋರಿಕೆಯ ಮೇಲೆ ಇದಕ್ಕೆ ಫಸ್ಟಿಗೆ ಕೈ ಹಾಕಿದಾಗ ಐದು ಚೀಟಿ ಬಂತು. ಐದು ಚೀಟಿಗಳಲ್ಲಿ ಒಂದನ್ನು ಹಿಡಿಬೇಕು. ಯಾರು ಅದೃಷ್ಟವಂತರು ಅದು ಅವರಿಗೆ ಬಿಟ್ಟದ್ದು, ಆ್ಯಕ್ಟ್ ಆಫ್ ಗಾಡ್. ಸೊ ಅದೃಷ್ಟವಂತರಾಗಿ ಪಿಲಿಗೂಡಿನವರು ಮೂಡಿ ಬಂದಿದ್ದಾರೆ. ಜಯಂತ್ ಪಿಲಿಗೂಡವರು, A G zero five one three ನಂಬರ್ನವರು. ಅವರಿಗೆ ಶುಭವಾಗಲಿ. ಮತ್ತು ಮುಖ್ಯವಾಗಿ ನಾನು ಹೇಳಬೇಕಾದ್ದು, ಇಲ್ಲಿ ಶೇಟ್ ಎಲೆಕ್ಟ್ರಾನಿಕ್ಸ್ನವರ ಒಂದು ಶಿಸ್ತುಬದ್ಧ ಮತ್ತು ಗ್ರಾಹಕರಿಗೆ ವಿಶ್ವಾಸಾರ್ಹತೆ ಹೊಂದಿದಂಥ ಸಂಸ್ಥೆ ಬಹಳ ಚೆನ್ನಾಗಿ ಮೂಡಿಬಂತು. ಇಲ್ಲಿ ಖಂಡಿತವಾಗಿಯೂ ಅವರು ಲಾಭಕ್ಕಾಗಿ, ಜಾಸ್ತಿ ಲಾಭಕ್ಕಾಗಿ ಹಾತೊರೆಯುವುದಿಲ್ಲ. ಇಲ್ಲಿನ ಶಿಸ್ತು ಖಂಡಿತವಾಗಿಯೂ. ಇಲ್ಲಿ ನಾವು ಬೆಳಿಗ್ಗೆ ಬರುವ ಗ್ರಾಹಕರಿಂದ ಇದು ಸಂಜೆ ಎಂಟೂವರೆ ಗಂಟೆ ಬರುವ ಗ್ರಾಹಕರಿಗೂ ಒಂದೇ ರೀತಿಯ ಒಂದು ರಿಸೆಪ್ಷನ್ ಸಿಗ್ತದೆ. ಅದು ಮಂದಹಾಸ ಮತ್ತು ಅವರಿಗೆ ಕಸ್ಟಮರ್ ರಿಲೇಷನ್ ಬಗ್ಗೆ ನಂಬರ್ ಒನ್ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಾರದು. ಹ್ಯಾಟ್ಸಪ್ ಶೇಟ್ ಎಲೆಕ್ಟ್ರಾನಿಕ್ಸ್. ಇದೊಂದು ಬಹಳ ವ್ಯಾಲ್ಯೂಯಬಲ್ ಒಂದು ಪ್ರೈಸ್. ಜುಪಿಟರ್ ಅಂತ ಹೇಳಿದರೆ ಒಂದು ಲಕ್ಷಕ್ಕಿಂತಲೂ ಜಾಸ್ತಿ ಅದರ ಬೆಲೆ ಬಾಳ್ತದೆ ಆನ್ ರೋಡು. ಅದನ್ನೊಂದು ಇಟ್ಟು ಜನರ ಪ್ರೀತಿ ಗಳಿಸಲು ಇದೊಂದು ವಿಶ್ವಾಸಾರ್ಹ ಸಂಸ್ಥೆ ಅಂತ ಇನ್ನೊಮ್ಮೆ ಅವರಿಗೆ ಶುಭ ಹಾರೈಸ್ತೇನೆ. ಅವಕಾಶಕ್ಕಾಗಿ ವಂದನೆಗಳು.
ಸರ್, ನಮ್ಮೊಟ್ಟಿಗೆ ಚಿದ ಚಿದಾನಂದ ಬೈಲಾಡಿ ಸರ್ ಇದ್ದಾರೆ, ಲಾಯರ್ ಸರ್. ನೀವೊಂದು ಎರಡು ಮಾತಾಡಬೇಕು.
ಸೇಠ್ ಎಲೆಕ್ಟ್ರಾನಿಕ್ಸ್ ಅಂದರೆ ಪುತ್ತೂರಲ್ಲಿ ಒಂದು ಪ್ರಚಲಿತದಲ್ಲಿರುವಂಥ ಸಂಸ್ಥೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾರ್ವಜನಿಕರಿಗೆ ತನ್ನ ಸೇವೆಯನ್ನು ಕೊಡ್ತಾ ಬಂದಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ.
ಕಳೆದ ಹಲವಾರು ವರ್ಷಗಳಿಂದ ಡಾಕ್ಟರ್ ದೀಪಕ್ ಆಗಲಿ ನಾನಾಗಲಿ ಹಲವಾರು ಡ್ರಾಗಳನ್ನು ಇಲ್ಲಿ ಮಾಡಿದಂಥ ಉದಾಹರಣೆಗಳಿವೆ. ಹಲವಾರು ಮಂದಿ ಒಂದು ಕಾಲದಲ್ಲಿ ಮೆಗಾ ಕಾರನ್ನು ಕೂಡ ಇಲ್ಲಿ ಕೊಡಮಾಡಿದಂಥ ಸಂಸ್ಥೆ ಆಗಿದೆ. ಬಹುಶಃ ಇದು ಇಂಥ ಸಂಸ್ಥೆ ಪುತ್ತೂರಲ್ಲಿ ಬಿಡಿ, ದಕ್ಷಿಣ ಕನ್ನಡದಲ್ಲಿ ಇಂಥ ಸಂಸ್ಥೆಗಳು ಇಲ್ಲ ಅಂತ ನಾನು ಭಾವಿಸ್ತೇನೆ. ಈಗ ತಾನೇ ಜಗನ್ನಾಥ್ ರೈ ಅವರು ಹೇಳಿದರು, ಸೇವೆಯ ಮಟ್ಟಿಗೆ ಹೇಳೋದಿದ್ದರೆ ಸೇಟ್ ಒಂದು ಅದಕ್ಕೊಂದು ಮಾದರಿ. ಸೇಟ್ ಎಲೆಕ್ಟ್ರಾನಿಕ್ಸ್ ಅಂದರೆ ಮಾದರಿ. ಅದು ವರ್ಕಿಂಗ್ ಡೇ ಇರ್ಬೋದು, ಸಂಡೇ ಇರ್ಬೋದು, ಇಲ್ಲಿ ಯಾವತ್ತೂ ನಿರಂತರವಾಗಿ ಸಾರ್ವಜನಿಕರಿಗೆ ಸೇವೆ ಕೊಡುವಂಥ ಸಂಸ್ಥೆ. ಇನ್ನಷ್ಟು ಬೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಗ್ರಾಹಕರ ಒಂದು ಸಹಕಾರದಿಂದ ಈ ಸಂಸ್ಥೆ ಇನ್ನಷ್ಟು ಬೆಳಗಲಿ ಅನ್ನೋ ಶುಭ ಹಾರೈಕೆಯನ್ನು ಈ ಮೂಲಕ ಮಾಡ್ತಾ ಇದ್ದೇನೆ. ಎಲ್ರಿಗೂ ವಂದನೆಗಳು.
ನಾನು ಕೂಡ ಈ ಸೇಠ್ ಎಲೆಕ್ಟ್ರಾನಿಕ್ಸ್ ಒಂದು ಮಾ ಗ್ರಾಹಕ. ನಾನು ನಾನು ಕೂಡ ಇಲ್ಲಿಂದ ತುಂಬ ವಸ್ತು ಅದು ಇದೆಲ್ಲ ಖರೀದಿ ಮಾಡಿದ್ದೇನೆ. ಇವರದ್ದು ಯಾವುದು ಸರ್ವಿಸ್ನಲ್ಲಾಗಲಿ, ಡೋರ್ ಡೆಲಿವರಿ, ಅದರಲ್ಲೆಲ್ಲ ಅತ್ಯುತ್ತಮ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಇವರ ಇನ್ನೂ ಕೂಡ ವ್ಯವಹಾರ ಅಭಿವೃದ್ಧಿ ಹೊಂದಲಿ ಅಂತೇಳಿ ನಾನು ಆಶಿಸ್ತೇನೆ.
ನಾವು ಬಂದಾಗ ಕೂಡಲೇ ಎಲ್ಲರೂ ಎಲ್ಲರೂ ಬಂದು ನಮಗೆ ಏನು ಬೇಕು ಏನು ಬೇಕು ಅಂತ ಕೇಳಿಬಿಟ್ಟು ಸರ್ವೀಸ್ ಹೋಮ್ ಡೆಲಿವರಿ ಎಲ್ಲ ಕೊಡ್ತಾರೆ, ಚೆನ್ನಾಗಿ ಕೊಡ್ತಾರೆ ಸರ್ವೀಸ್ ಎಲ್ಲ ಪರವಾಗಿಲ್ಲ. ಮುಂಚಿನಿಂದಲೂ ಇದ್ದೀವಿ ನಾವು ಇಲ್ಲಿಂದ ಏನಾದರೂ ಬೇಕಾದರೆ ಇಲ್ಲಿಗೆ ಬರ್ತೀವಿ, ತಗೊಳ್ತೀವಿ. ಹಾಗಾಗಿ ಇಲ್ಲಿ ಸರ್ವೀಸ್ ಚೆನ್ನಾಗಿದೆ. ಎಲ್ಲರಿಗೆ ಗಿರಾಕಿಗಳಿಗೆ ಒಂದು ಖುಷಿ ಇದೆ ಇಲ್ಲಿ ಬಂದಾಗ. ಎಲ್ಲರೂ ಬಂದು ಕೇಳ್ತಾರೆ ಏನು ಬೇಕು ಏನು ಏನಕ್ಕೆ ಎಲ್ಲ ಸರ್ವೀಸ್ ಚೆನ್ನಾಗಿ ಕೊಡ್ತಾರೆ. ಕಸ್ಟಮರ್ ಸರ್ವೀಸ್ ಇಂಪಾರ್ಟೆಂಟ್ ಇದ್ದರೆ ಎಲ್ಲ ಬಿಸ್ನೆಸ್ ಎಲ್ಲ ಚೆನ್ನಾಗಾಗುತ್ತೆ. ಮುಂದಕ್ಕೆ ಹಾಗೆ ಬೆಳೀಲಿ ಅಂತೇಳಿ ನಮ್ಮಿಂದ.
ಇದರೊಂದಿಗೆ ಬಂದಿರುವ ಎಲ್ಲ ಅತಿಥಿಗಳಿಗೂ ಸೊ ವಂದನೆ ಸರ್, ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಸರ್.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.